Welcome back to my channel. ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಂದರೆ ನಾನು ಮಧ್ಯಾಹ್ನ ಮೇಲಿಂದನೇ ಸ್ಟಾರ್ಟ್ ಮಾಡಿರೋದು ವ್ಲಾಗ್ ಮಾಡೋಕ್ಕೆ. ಜಸ್ಟ್ ಊಟ ಆಯಿತು. ಬೆಳಗ್ಗೆ ಅಂತೂ ಪೊಂಗಲ್ ಮಾಡಿದ್ದೆ. ಸೊ ಪೊಂಗಲ್ ತಿಂದ್ವಿ. ಮಧ್ಯಾಹ್ನನೂ ಒಬ್ಬಳೇ ಅಂಥೇಳಿ ಏನು ಸಾಂಬಾರು ಏನು ಮಾಡಿರಲಿಲ್ಲ. ಸೊ ಹಂಗಾಗಿ ಮೊಸರನ್ನ ಅಷ್ಟೇ ತಿಂದೆ. ನೈಟಿಗೆ ಅಡುಗೆ ಮಾಡಬೇಕು. ಸೊ ಇನ್ನೂ ಟೈಮ್ ಇದೆಯಲ್ಲ, ನೈಟ್ ಮಾಡಿದ್ರೆ ಆಯಿತು ಅಂಥೇಳಿ. ರಾಜು ಬರೋದನ್ನು ಲೇಟು, ಅವ್ರಿಗೆ ಸ್ಪೋರ್ಟ್ಸ್ ಇರೋದ್ರಿಂದ ಪ್ರಾಕ್ಟೀಸಿಗೆ ಹೋಗ್ತಾ ಇದ್ದಾರೆ ಅವರು. ಸೊ ಹಂಗಾಗಿ ಅವ್ರು ಬರೋದು ಲೇಟ, 8 ಗಂಟೆನೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಅಡುಗೆ ಮಾಡ್ತೀನಿ. ಏನಂತ ಹೇಳಿದ್ರೆ, ಸುಮಾರು ದಿನದಿಂದ ಇರಲಿಲ್ಲ ನಾನು ಇಲ್ಲಿ ಬೆಂಗಳೂರಲ್ಲಿ, ಊರಿಗೆ ಹೋಗಿದ್ದೆ ಅನ್ನೋ ಕಾರಣಕ್ಕೆ ಇಲ್ಲಿರೋ ಜನಗಳನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಹಾಗಾಗಿ ಇಲ್ಲೇ ನಾನಿದ್ದ ಫಸ್ಟ್ ಹಳೆ ಮನೆಯಲ್ಲಿ ಇದ್ದ ಪಕ್ಕದ ಮನೆ ಅಕ್ಕ ತುಂಬ ಕರೀತಾ ಇದ್ದಾಳೆ. ಅವ್ರ ಮಗಳು ನೆನ್ನೆ ಕುಂಕುಮಕ್ಕೆ ಬಂದಾಗ ಅಕ್ಕ ಬರಲಿಲ್ಲ ನೆನ್ನೆ ಕುಂಕುಮಕ್ಕೆ, ಹುಷಾರಿರ್ಲಿಲ್ಲ ಅಂತ ಹೇಳಿ. ಹಾಗಾಗಿ ಆ ಹುಡುಗಿ ಬಾ ಆಂಟಿ ಬಾ ಆಂಟಿ ಅಂತ ಕರೀತಾ ಇತ್ತು. ಹಂಗಾಗಿ ಈಗ ಅವ್ರ ಮನೆಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟೆ. ಈಗ ಅವ್ರ ಮನೆಗೆ ಬಂದು ಡೋರ್ ತೆಗ್ದೆ, ಅವಳು ಪಾತ್ರೆ ತೊಳಿತಿದ್ಲು. ಜಸ್ಟ್ ಹಂಗೆ ನೋಡ್ರಿ. ಎದ್ರಿದೆ ಇಲ್ಲಪ್ಪ. ಇಲ್ಲಗ ಇವ್ನು ನೋಡ್ರಿ, ಇವನು ಎಷ್ಟು ನಿಂಗೆ ಏಜ್ ಎಷ್ಟು ಇವನಿಗೆ? ಹಾಂ, 8 ವರ್ಷ. 8 ವರ್ಷದನಿಗೆ ಆಲೆ ಸ್ಪೆಕ್ಟ್ ಬಂದತ್ ನೋಡ್ರಿ. ಹಿಂಗ ಟಿವಿ ಮುಂದೆ ಹೋಗಿ ಹೋಗಿ ನಿಲ್ತಾನ ಉಡಾಳ. ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಆಮೇಲೆ ಟೀ ಚಕ್ಲಿ ಮಾಡಿ ತಗೋ ದೀಪಾವಳಿ ಹಬ್ಬಕ್ಕೆ ಮೊನ್ನೆ ಅಂತೇಳಿ ಚಕ್ಲಿ ಕೊಟ್ಲು, ಚೆನ್ನಾಗಾಗಿದ್ವು.
ಹೇಳಿದ್ನಲ್ಲ ಒಬ್ರ ಅಕ್ಕರ ಮನೆಗೆ ಹೋಗ್ತೀನಿ ಅಂತ ಹೇಳಿ, ಸೊ ಅವ್ರ ಮನೆಗೆ ಹೋಗಿದ್ದೆ. ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಸುಮಾರು ದಿನನೇ ಆಗಿತ್ತಲ್ಲ ನಾನು ಅಕ್ಕ ಮೀಟಾಗಿ. ಅವ್ರ ಮಗಳಂತೂ ಬರೋದೇ ಇಲ್ಲ ಆಂಟಿ, ನೀ ಬರೋದೇ ಇಲ್ಲ ಆಂಟಿ ಅಂತಾಳೆ ಅಂತ ಹೇಳಿ ಸೊ ಹೋಗಿದ್ದೆ. ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದೆ. ಅಕ್ಕ ಹೋಗಿ ಮದುವೆ ಇದೆ, ಅವ್ರ ಆಂಟಿ ಅವ್ರ ಮೋಸ್ಟ್ಲಿ ಮಕ್ಕಳದ್ದು ಏನೋ ಮದುವೆ ಐತಂತೆ. ಸೊ ಹಂಗಾಗಿ ಆ ಮದುವೆಗೋಸ್ಕರ ಅವಳು ಶಾಪಿಂಗಿಗೆ ಅಂತ ಹೇಳಿ ಹೋಗಿದ್ದು. ಆ ಶಾಪಿಂಗಿಗೆ ಹೋದಾಗ ಅಲ್ಲಿ ಸೀರೆ ಬಟ್ಟೆ ಗಿಟ್ಟೆ ಎಲ್ಲ ಸುಮಾರು ತಗೊಬಂದಿದ್ಲು. ಸೊ ಅವನ್ನೆಲ್ಲ ನೋಡಿಕೊಂಡು ಮಾತಾಡಿ, ಸುಮಾರು ದಿನನೇ ಆಗಿತ್ತಲ್ಲ ಮಾತಾಡಿ ಅಂತ ಹೇಳಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಮತ್ತೆ ಟೀ ಮಾಡಿದ್ಲು, ಟೀ ಕುಡಿದು ಚಕ್ಲಿ ಮಾಡಿದ್ಲಂತೆ ದೀಪಾವಳಿ ಹಬ್ಬಕ್ಕೆ. ಸೊ ಹಂಗಾಗಿ ಚಕ್ಲಿ ಗಿಕ್ಲಿ ಎಲ್ಲ ತಿಂದು ಸ್ವಲ್ಪ ಹಂಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಈಗ ಬಂದೆ. ಈ ಟೈಮ್ 7 ಗಂಟೆನೇ ಆಗ್ಬಿಡ್ತು. ನಾನು ಅವಳ ಮನೆಗೆ ಹೋಗಿದ್ದು 4:30, 4:30, 4 ಗಂಟೆ ಹಂಗೆ ಹೋಗಿದ್ದೆ. ಸುಮಾರು ಒಂದು 3 ಗಂಟೆ ಕುತ್ಕೊಂಡು ಮಾತಾಡಿ ಬಂದಾಯಿತು. ಈಗ ಅಡುಗೆ ಮಾಡಬೇಕು. ಇಡ್ಲಿಗೊಂದು ನೆನ್ಸೀನಿ, ಇಡ್ಲಿ ಒಂದು ರುಬ್ಬಬೇಕು. ಏನು ಮಾಡೋದೀಗ? ಫಸ್ಟಿಗ ಕಾಳು ಬೇಯಕ್ಕೆ ಹಾಕ್ಬಿಡ್ತೀನಿ.
ಈ ಊರಾನ್ ಹಲಸಂದಿ ಕಾಳಿತ್ತು, ನೆನ್ಸಿಟ್ಟು ಹೋಗಿದ್ದೆ ಹೋಗೋ ಮುಂದೆ. ಸೊ ಕುಕ್ಕರ್ಗೆ ಹಾಕೋಕ್ಕಿಂತ ಮೊದ್ಲ 1-2 ತಾಸು ನೆಂದ್ರ ಬೇಗನೆ ಬೇಯ್ತೈತಿ ಅನ್ನೋ ಕಾರಣಕ್ಕೆ ಏನು ಮಾಡ್ತೀನಿ, ಒಂದ್ ಸ್ವಲ್ಪ 1-2 ತಾಸು ನೆನ್ಸಿದ್ದೆ. ಈಗ ಅದನ್ನ ವಿಶಿಲ್ ಬರಕಂತ ಹಾಲು ಒಂದ್ ಸ್ವಲ್ಪ ಬಿಸಿ ಮಾಡೋಣ. ಮತ್ತೆ ಅಲ್ಲೇ ಚಾ ಕುಡ್ದು ಬಂದ್ಮೇಲೆ ಇವ್ರು ರಾಜು ಬರೋದು ಲೇಟ್ ಅಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ ಮಾತಾಡ್ಕೊಂತ ಹಾಲು ಕಾಯಕಿಟ್ಟನಿ. ಇದು ವಿಶಿಲ್ ಆಗಾಕತ್ತೈತಿ. ಹಂಗ ಅಷ್ಟ್ರಾಗನ ಏನ್ ಮಾಡ್ತೀನಿ, ಇಡ್ಲಿ ರುಬ್ಬಿ ಇಟ್ಬಿಡ್ತೇನೆ. ನಾಳೆ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡೋಣ ಅಂತ ಹೇಳಿ ತಿರ್ಗಾ ಮರ್ಗಾ ಉಪ್ಪಿಟ್ಟು ಅವಲಕ್ಕಿ, ಅದು ಯಾಕೋ ನಿನ್ನೆ ಉಪ್ಪಿಟ್ಟು ಮಾಡಿದ್ದೆ, ಸುಮ್ಮನೆ ತಿಂದು ಹೋದ. ಇವತ್ತು ಪೊಂಗಲ್ ಮಾಡಿದ್ದೆ. ಉಪ್ಪಿಟ್ಟು ಮಾಡ್ತೀನಿ ಅಂದ್ರೆ ಬೇಡ ಅಂತಾರ, ಯಾಕೋ ಪುಣ್ಯ ತಿಂದು ಹೋದ ರಾಜು. ಹಂಗಾಗಿ ನಾಳೆ ಬೆಳಗ್ಗೆ ಇಡ್ಲಿಗಾರ ಹಾಕ್ಬಿಡೋಣ ಅತ್ಲಾಗ ಅಂದು ಇಡ್ಲಿಗೆ ಉದ್ದಿನಬೇಳೆ ನೆನ್ಸಿದ್ ನೋಡ್ರಿ, ಒಂಚೂರು ಉದ್ದಿನಬೇಳೆ ರುಬ್ಬಿಟ್ಬಿಟ್ಟು ರುಬ್ಬಿದ ಸಾಂಬಾರು ಮಾಡೋಣ ಅಂತ ಮಾಡೇನಿ. ಟೈಮ್ ಆದ್ರ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಎರಡು ವಿಶಿಲ್ ಅಂತೂ ಒಂದು ವಿಶಿಲ್ ಆತು, ಇನ್ನೊಂದು ವಿಶಿಲ್. ರವಾ ತಿನ್ನೋದ್ರಿಂದ ಭಾಳ ಬೆನಿಫಿಟ್ ಐತಿ ನೋಡ್ರಿ. ರವಾ ಇಡ್ಲಿದ್ ರವಾದಲ್ಲೇ ತಿನ್ನೋದ್ರಿಂದ ಏನೇನ್ ಬೆನಿಫಿಟ್ ಐತಿ ನಿಮಗ್ ನಾನು ನೆಕ್ಸ್ಟ್ ಬ್ಲಾಗ್ನ್ಯಾಗ ಇಡ್ಲಿ ಮಾಡಿದಾಗ ನಿಮ್ಗೆ ಹೇಳ್ತೇನಂತ. ಮಿಸ್ ಮಾಡ್ದೇನ ನೆಕ್ಸ್ಟ್ ಡೇ ವ್ಲಾಗ್ ನೋಡ್ರಿ ನಂದು. ಇಡ್ಲಿ ಚಟ್ನಿ ಮಾಡಿರ್ತೇನೆ. ಸೊ ಅದ್ರೊಳಗೆ ರವಾ ಇಡ್ಲಿ ಯಾಕೆ ತಿನ್ಬೇಕು, ಅದರಿಂದ ಏನೇನು ಬೆನಿಫಿಟ್ಟು, ಸೊ ಅದು ಯಾವ್ಯಾವ್ದಕ್ಕೆ ಯೂಸ್ ಆಕತಿ ಅನ್ನೋದನ್ನ ನಾನು ನಿಮ್ಗೆ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೇನೆ. ಆಗತ್ತೆ ಅದು ನನಗೆ ಬಿಸಿನ ನೆನಪ ಇಲ್ಲ ನೋಡ್ರಿ. ಈ ಬಿಸಿಲ ಇಲ್ಲ ಇಲ್ಲಿ ಬೆಂಗಳೂರಾಗ. ಈಗ ಬಿಸಿಲು ಇದ್ದಿದ್ರ ಚಿಂತೆ ಇದ್ದಿದ್ದಿಲ್ಲ, ಒಂಚೂರು ಹುಳಿ ಬೇಗ ಬಂದ್ಬಿಡೋದು ನನಗೆ. ಈಗ ಅದ ನನಗೆ ಚಿಂತೆ ಆತೈತಿ, ನಾಳೆಗೆ ಅಲ್ಲಿ ಹುಳಿ ಬರ್ತತೋ ಇಲ್ಲೋ ಅಂತಂದು. ಅದ್ರ ಸ್ವಲ್ಪ ಏನು ನಾನು ನಾಳೆ ತೋರಿಸ್ತೇನೆ ನೋಡ್ರಿ ನೀವು, ನಾಳೆ ಇದು ಹಿಟ್ಟು ಹೆಂಗೆ ಹುಳಿ ಬಂದತೆ ಏನಿಲ್ಲ. ಆ ಮನ್ಯಾಗ ಅಂದ್ರೆ ನಾನು ನಾಳೆ ಇಡ್ಲಿ ಮಾಡ್ತೇನೆ ಅಂದ್ರೆ ಸಾಯಂಕಾಲ 5 ಗಂಟೆಗೆ ರುಬ್ಬಿಡ್ಬೇಕಾಗ್ತಿತ್ತು ನಾನು. ಹಂಗಂದ್ರೆ ಅಷ್ಟು ಹುಳಿ ಬಂದಿರ್ತೈತಿ ನನಗೆ, ಅಷ್ಟು ತಣ್ಣಗ ಆ ಮನಿ. ಅಯ್ಯೋ ದೇವ್ರೆ, ಆ ಗ್ರೈನಟ್ ಇರೋದಕ್ಕೂ ಅದಕ್ಕೂ ಅಯ್ಯಪ್ಪ, ಚಪ್ಲಿ ಇಲ್ಲ ಅಂದ್ರೆ ನಡೀತಿದ್ದ ಇಲ್ಲ ಆ ಮನ್ಯಾಗ. ಅದರಿಂದ ಕಾಲು ನೋವು ಸ್ಟಾರ್ಟ್ ಆಗಿರೋದು ನನಗೆ, ಮಂಡಿ ನೋವು. ನಿಜವಾಗ್ಲೂ ಒಂದು ನಾನು ಹೇಳೋದು ಏನಂದ್ರೆ, ನೀವು ಯಾರು ಮನಿ ಕಟ್ತೀರಿ ಅಂದ್ರ ಅದು ಗ್ರಾನೈಟ್ ಚಂದ ಕಾಣ್ತತಿ, ಕಾಣಂಗಿಲ್ಲ ಅಂತ ನಾನೇನು ಹೇಳಂಗಿಲ್ಲ. ಬಟ್ ಏನಂದ್ರ ಗ್ರಾನೈಟ್ ಹಾಕ್ಸಿದಂತ್ರು ಹಾಕ್ಸಾಕ ಹೋಗ್ಬೇಡ್ರಿ, ಅದರಿಂದ ಮಂಡಿ ನೋವು ಕಾಲು ನೋವು ಮಾತ್ರ ಭಾಳ ಬರ್ತೈತೆ. ಆದಷ್ಟು ನೀವು ಟೈಲ್ಸ್ ಹಾಕ್ಸ್ಕೊಳೋದ ಬೆಸ್ಟ್ ಅಂತ ನಾನು ಯಾವಾಗ್ಲೂ ಹೇಳೋದು. ನನ್ನ ಹಿಂದಿನ ಬ್ಲಾಗ್ನೊಳಗ ತುಳಸಿ ಪೂಜೆ ದಿನ ನಾನು ರೆಡಿ ಮಾಡೋ ಮುಂದೆ ಅಲ್ಲಿ ಪಕ್ಕಕ್ಕೆ ಅದಾವ ಮನ್ಯಾಗ ಒಳಗೆ ಹಾಕ್ಯನವ ಅಂತೇಳಿ ಸೈಡಿಗೆ ಬಿಟ್ಟೇನ್, ಬಟ್ ದೂರ ಐತಿ. ವಿಡಿಯೋದಾಗ ಮಾತ್ರ ನಾನು ಪಕ್ಕಕ್ಕನ ಅದಾವನ ಅನ್ನೋ ಥರನ ಕಂಡತ್ತದ. ದಯವಿಟ್ಟು ಅದೇನು ಅನ್ಕೋಬೇಡ್ರಿ ನೀವು. ಬಟ್ ಏನಂದ್ರೆ ಅರ್ಜೆಂಟ್ ಒಳಗೆ ಒಬ್ಬೇಕೆ ಮಾಡ್ಕೊಳ ಕುಂತಿದ್ನಲ್ಲ ಅಂತ ಹೇಳಿ ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ ನಾನು. ಅದು ದೂರನ ಐತೆ, ಅದೇನು ಹತ್ರ ಏನಿಲ್ಲ.
ಎರಡು ವಿಷಿಲ್ ಪರವಾಗಿಲ್ಲ, ಇಷ್ಟು ಬೆಂದತಿ ಸಾಕು. ಈ ನೀರು ತೆಗೆದು ಒಂದು ಸ್ವಲ್ಪ ಸಾಂಬಾರು ಮಾಡಿ ಇದನ್ನು ಸಹ ರುಬ್ಬಕ್ಕೆ ಹಾಕ್ಯಂತಾನೆ. ಚೂರು ವ್ಯಾಯಾಮ ಮಾಡ್ಬೇಕು ಅಂತ ಅಂದ್ರ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗ ಒಂದು ಕಮೆಂಟ್ ಹಾಕ್ರಿ. ಒಂದು ಯಾರು ಹೊಸಬ್ರು ಏನ್ರ ಇದ್ರ ಅಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇಷ್ಟ ಆದ್ರ ಶೇರ್ ಕೂಡ ಮಾಡ್ರಿ. ನಂದು ಏನಾರ ಕಮೆಂಟ್ ಹಾಕ್ರಿ, ಹಿಂಗ್ ಮಾಡಿವಾ ಹಿಂಗಿಲ್ಲ ಅಂತ ಏನಾರ ಹೇಳ್ರಿ ಒಂಚೂರು. ನಾನು ಮಸಾಲೆ ಡಬ್ಬಿ ಹೊಸ ತಗೊಬಂದೆ. ಯಾವಾಗಲೂ ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡ್ತಿದ್ದೆ, ಪ್ಲಾಸ್ಟಿಕ್ ಯೂಸ್ ಮಾಡಿ ಆಯಿಲ್ ಕಾಯಕೊಂತದ ನೋಡ್ರಿ. ಚೂರು ಜೀರಿಗೆ ಅಂತ ನಾನು ಎಲ್ಲಕ್ಕೂ ಹಾಕ್ತೇನೆ ಅಂತ ಹೇಳೇನಿ. ಇವಾಗ ಈ ಪಕ್ಕಕ್ಕೆ ರೈಸನ್ನು ರೆಡಿ ಆಗಾಕತ್ತತಿ. ಸಾಸಿವೆ, ಒಂದೆರಡು ಜೀರಿಗೆ, ಆಮೇಲೆ ಏನಂದ್ರ ಬೆಳ್ಳುಳ್ಳಿ, ಕರಿಬೇವು, ಒಂಚೂರ ಹಿಂಗು, ಆಮೇಲೆ ಒಂದು ಮೂರಾರು ಮೆಣಸಿನ್ಕಾಯಿ ತಗೊಂಬಂದಿದ್ದೆ, ಬ್ಯಾಡಗಿ ಮೆಣಸಿನ್ಕಾಯಿನ. ಉಪ್ಪು ಉಪ್ಪು ಹಂಗೂ ಬೇಯಕ್ಕೆ ಹಾಕಿದ್ನಲ್ಲ, ರೈಸ್ ರೆಡಿ ಆಗ್ಬಿಡ್ತು. ಇನ್ನೇನು ಪಲ್ಯ ಒಂದು ರೆಡಿ ಆತಂದ್ರೆ ಆಮೇಲೆ ಸಾಂಬಾರು ಹುರ್ಕೊಂಡ್ರ. ಬಟ್ ಈ ಕಾಳು ಬೇಯಿಸಿದ ನೀರು ಐತಲ್ಲ, ಅದು ರಾಜು ಭಾಳ ಇಷ್ಟ. ಆ ಥರ ಸಾಂಬಾರು, ಕಟ್ಟಿನ ಸಾಂಬಾರು, ಈ ಕಾಳು ಬೇಯಿಸಿದ ಕಟ್ಟಿಂದ ಹಿಂಗೆ ಮಾಡಿ ಇಟ್ಬಿಟ್ರೆ ಅತ್ಲಾಗ ಅದು ಆ್ಯಕ್ಚುಲಿ ಇವತ್ತಿನಕ್ಕಿಂತ ನಾಳೆ ಭಾಳ ರುಚಿ ಹತ್ತದಂತ. ಹಂಗಾಗಿ 2 ದಿನ ಆರಾಮ್ ಚಿಂತೆ ಇರಂಗಿಲ್ಲ ಸಾಂಬಾರು ಮಾಡೋದು. ಅದಕ್ಕೆ ರೆಡಿ ಮಾಡಿ ಇಟ್ಬಿಡ್ತಾನೆ ಇವತ್ತು ಅದನ್ನ. ನಾಳೆ ಬೆಳಗ್ಗೆ ಹೀಗೆ ಇದ ಸಾಂಬಾರನ್ನ ಕೊಟ್ಬಿಟ್ರೆ ಮಸ್ತ್ ಅನಿಸ್ತದೆ ಇಡ್ಲಿಗೆ. ಇದನ್ನ ಕೊತ್ತಂಬರಿನ ಊರ್ ಕಡೆ ಕೊತ್ತಂಬರಿ. ತರಕಾರಿ ಹೇಳಿದ್ನೆಲ್ಲ ಸಂಜೆ ಹೋಗಿದ್ದೆ ಅಂತ ಹೇಳಿ, ಹಂಗಾಗಿ ಏನು ತರಕಾರಿ ಇಲ್ಲ ಅಂದದ್ಕನ ಇವತ್ತ ಕಾಳು ಅದಾವ ತಡಿ, ಭಾಳ ದಿನ ಆತು ಅವತ್ತಲ್ಲಿ ಊರಾಗ ತಿಂದು ಬಂದದ್ದ, ಮತ್ತು ಕಾಳಿನ ಪಲ್ಯ ಏನು ತಿಂದಿಲ್ಲಲ್ಲ ಅಂತ ಹೇಳಿ ಇವತ್ತು ಹಲಸಂದಿ ಕಾಳು ನೆನೆ ಹಾಕಿದ್ದೆ ನೋಡ್ರಿ. ಈ ತೊಗರಿ ಕಾಳು ಬಂದಿರ್ತಾವ ಇಲ್ಲೆಲ್ಲ, ಇವೆಲ್ಲ ನಾಟಿ ಇರ್ತಾವ, ನಾಟಿ ಇರಂಗಿಲ್ಲ, ಫಾರಮ್ ಇರ್ತಾವು. ಬಟ್ ಅವನ್ ತಗೊಂಡು ಬಿಡಿಸಿ ಸಾಂಬಾರ್ ಮಾಡಿದ್ರೆ ಭಾಳ ಚಲೋ ಆಕತಿ. ಒಟ್ಟು ಅದನ್ನು ಮಾಡಿ ತೋರಿಸ್ತೇನೆ ನಿಮ್ಗೆ. ಅವ್ರ ಮನಿಯಿಂದ ಬಂದು ಮುಖ ತಕೊಂಡು ದೀಪ ಹಚ್ಚಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಅದ ಬಂದಿದ್ದ ಅಲ್ಲಿ 6:45 ಆಗ್ಬಿಡ್ತಲ್ಲ, ಲೇಟ್ ಆಗಿ ನೋಡ್ರಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮನ್ಯಾನ ಸಾಂಬಾರ್ ಪೌಡ್ರು, ಇಷ್ಟು ನೋಡ್ರಿ. ಬೇಯಿಸ್ಕೊಂಡ್ರೆ ಕಾಳು ಹಾಕ್ಕೊಂಬಿಟ್ಟೆ ಅಂದ್ರ ಸ್ವಲ್ಪ ಖಾರ ಉಪ್ಪು ಹಿಡಿಯೋವರೆಗೂ ಒಂದು ಸ್ವಲ್ಪ ಫ್ರೈ ಆಗ್ಬಿಟ್ರ ಪಲ್ಯ ರೆಡಿ ಆದಂಗ ನೋಡ್ರಿ. ಅಲ್ಲಿ ಅಂದ್ರೆ ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡ್ತೈತಿ. ನಮ್ಮ ಅವ್ವನ ಮನ್ಯಾಗ ಅಡ್ಗಿ ಅಂತಂದ್ರ ಒಬ್ರದಲ್ರಿ ಅಡಿಗೆ. ನಮ್ಮ ಓಣ್ಯಾಗನ ಒಂದ್ ಮುಪ್ಪಿನ ಸ್ವಾಮಿ ಮಠ ಅಂತ ಹೇಳಿ ಐತ್ರಿ. ಆ ಮಠಕ್ಕ ನಮ್ಮ ಮನಿಯಿಂದ ಅಡ್ಗಿ ಊಟಕ್ಕೆ ಕೊಡ್ತಾರ್ರಿ ಸ್ವಾಮ್ಯಾರ ಅಂತ ಹೇಳಿ ಒಬ್ರು ಸ್ವಾಮ್ಯಾರ ಅದಾರ್ರಿ. ಆ ಸ್ವಾಮಿಯರು ಮತ್ತ ಅವ್ರ ಜೊತೆಗೆ ಒಂದ್ ಹುಡುಗ ಐತ್ರಿ. ನಿಮ್ಗೆಲ್ಲಾ ವಿಡಿಯೋದಾಗೂ ತೋರ್ಸೇನ್ ನಾನ್ ಮಂಜ ಮಂಜ ಅಂತ ಹೇಳಿ. ನೆಕ್ಸ್ಟ್ ಏನಂತ ಹೇಳಿದ್ರೆ ಆ ಮಠದ ಒಂದ್ ವಿಡಿಯೋ ಬ್ಲಾಗ್ ಮಾಡ್ಕೊಂಬಂದನಿ. ಸೊ ನಾನು ಅಪ್ಲೋಡ್ ಮಾಡ್ತೀನಿ. ಆ ಮಠ, ಆ ಮಠದಲ್ಲಿರೋ ಸ್ವಾಮಿಯರು, ಅದೇ ಆ ಹುಡುಗ. ಸುಮಾರು ಜನ ಡೌಟ್ ಬಂದೈತಿ ನಾನು ಮಾಡೋ ಬ್ಲಾಗ್ನ್ಯಾಗ ಮಂಜ ಮಂಜ ಅಂತ ಹೇಳಿ ಭಾಳ ಸಲ ತಗೊಂಡೆ ನಾ ಹುಡುಗನ. ಈ ಹುಡುಗ ಯಾರು ಇರ್ಬೇಕು ಅಂತ ಹೇಳಿ. ಹಂಗಾಗಿ ಏನಪ್ಪಾ ಅಂದ್ರೆ ನಿಮ್ ನೆಕ್ಸ್ಟ್ ನಾನು ತೋರಿಸ್ತೀನಿ ಆ ಬ್ಲಾಗ್ನ್ಯಾಗ ಹುಡುಗನ ಮಠನ. ಹಂಗಾಗಿ ನಮ್ಮ ಅವ್ವನ ಮನೆ ಭಾಳ ಅರ್ಜೆಂಟ್ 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 ಕೆಲಸ ರೀ. ಆ ಸ್ವಾಮಿಯರಿಗೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅವ್ರಿಗೆ ನಾವು ಊಟ, ಸ್ವಾಮಿಯರ್ ಹಾಕಾರಲ್ಲ, ಊಟ ಮಾಡಿ ಕೊಡಕ್ ಆಗಂಗಿಲ್ಲ. ಹಂಗಾಗಿ ಬಿಸಿ ಬಿಸಿದ 3 ಹೊತ್ತುನು ಅವ್ರಿಗೆ ಫ್ರೆಶ್ ಮಾಡ್ಕೊಡ್ಬೇಕು. ಉಪ್ಪು ಜಾಸ್ತಿ ಆಗೈತಿ ಅನ್ಸಾಕತೈತಿ. ಅಯ್ಯೋ ಟೇಸ್ಟ್ ಚೆನ್ನಾಗಾಗೈತಿ, ಬಟ್ ಉಪ್ಪು ಆಗೈತಿ ಅಂತ ಅನ್ಸಾಕುಂತೈತಿ. ಏನ್ ಮಾಡ್ಲಿ, ಇರ್ಲಿ ಏನಾಗಲ್ಲ. ಸಮಾಧಾನದಿಂದ ಊಟಕ್ಕೆ ಕೊಟ್ಟಾಗ ಅವನ ಎದುರಿಗೆ ಕುಂದ್ರಂಗಿಲ್ಲ ಅತ್ಲಾಗ ಸುಮ್ಮನ. ಇಲ್ಲ ಅಂದ್ಬಿಟ್ರ ನಾ ಉಪ್ಪು ಕಡಿಮೆ ಹಾಕಿನ ತಿನ್ನಿಸ್ತೇನೆ ನನ್ನ ಗಂಡಗ. ಆದ್ರೂ ನನ್ನ ಗಂಡಗೆ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಭಾಳ ಜಲ್ದಿ ಸಿಟ್ಟು ಬಂದ್ಬಿಡ್ತೈತಿ ನೋಡ್ರಿ. ಹುಚ್ಚಾಳ್ ಪುಡಿ ಹಾಕಾಕುಂತೀನಿ. ಇದಿಲ್ದಾನೆ ಯಾವ ಪಲ್ಯ ಮಾಡಂಗಿಲ್ಲ ಅಂತ ಹೇಳಿದ್ನಲ್ಲ, ಪಲ್ಯ ಅಂತ ರೆಡಿ ಆತ. ಇನ್ನೇನು ಒರ್ಸ್ಕೊಂಡನಿ ಮತ್ತೆ ಈಗ ಹಂಗ ಮುಟ್ಟಿಟ್ಬಿಟ್ರೆ ಮತ್ತೆ ಗಲೀಜಾಗತ್ತೆ. ಜೊತೆಗೆ ನಾವು ಒರ್ಸಿಟ್ಬಿಟ್ರ ಬೇಡ ಬೇಡ ಅನ್ಕೊಂಡಿದ್ದೆ, ಬಟ್ ಆ ನೀರು ಕಟ್ಟೈತಲ್ಲ, ಹಂಗಾಗಿ ಒಂಚೂರು ಮಾಡಿಟ್ಬಿಡೋಣ, ಚಲೋ ಆಕತ್ತತ್ಲಾಗ ಅಂದು. ಇನ್ನೂ ಟೈಮ್ ಐತಿ, ಇನ್ನೂ ಬಂದಿಲ್ಲ ನೋಡ್ರಿ ರಾಜು. ಕರಿ ಸೇವ್ ಮಾಡ್ಕೊಂಡ್ರ ಆತ ರೊಟ್ಟಿನ. ಇನ್ನ ಪಟಾಕಿ ಅಂತ ಹೇಳಿ ಇಲ್ಲಿ ನಮ್ಮ ರಾಜು ಅವ್ರ ಆಫೀಸ್ನಾಗ ಪಟಾಕಿ ಕೊಡೋರ್ರಿ.
ಒಂದು ದೊಡ್ಡ ಪ್ಯಾಕ ಪಟಾಕಿ ಕೊಡೋರು. ಏನಂದ್ರೆ ಆ ಪಟಾಕಿ ಎಷ್ಟು ಹೊಡೆದ್ರೂ ಖಾಲಿ ಆಗ್ತಿದ್ದಿಲ್ಲ. ಈಗ 4 ವರ್ಷ ಆತ್ ನೋಡ್ರಿ ಪಟಾಕಿ ಇದು. ಯಾವಾಗ ಕರೋನಾ ಬಂತು ಆ ಟೈಮ್ನ ಪಟಾಕಿ ಚೀಟಿ ಅನ್ನೋದ ತೆಗೆದ್ಬಿಟ್ರು. ಅವಾಗಿಂದ ಪಟಾಕಿ ಅಂತ ಏನು ಕೊಡಾಕ್ ಕುಂತಿಲ್ಲ. ಹಿಂಗಾಗಿ ನಾವು ಅದು ಏನೇನ ಪಟಾಕಿ ಹಚ್ಚಾಕಂತ ಹೋದ್ವಿ ಅಂದ್ರೆ ಅದು ನಮಗೆ ಹಾಗೆ ಬಂದಿಲ್ಲ. ಒಟ್ಟು ಯಾರಿಗಾರ ಏನಾರ ಪಟಾಕಿ ಹಚ್ಚಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಕುಂತರ ಅದು ಒಟ್ಟು. ರಾಜು ಮಾತ್ರ ನಾನು ನೋಡಾಕ್ ಕುಂತೇನಿ ಈಗ ಒಂದ್ 8-9 ವರ್ಷನ ಆತು. ಮದ್ವೆ ಆಗೋದ್ಕಿಂತ ಮೊದ್ಲಿಂದ ನಾನು ನೋಡಾಕ್ ಕುಂತೀನಿ. ಒಟ್ಟಲ್ಲಿ ಅದು ಹೆಂಗ ಅವನಿಗೆ ಬಂದ್ ಪಟಾಕಿದ ಆ ದೀಪಾವಳಿ ಹಬ್ಬದ ದಿನ ಪಟಾಕಿ ಹೊಡೆಯೋ ಮುಂದ್ ಎಲ್ಲರ ಏನಾರ ಸುಟ್ಟಿರ್ತದ. ಪಾಪ ಅವ್ನ್ ಈ ಸಲಾನು ಭಯಂಕರ ಈ ಒಂದ್ 3 ಬೆರಳು ಸುಟ್ಟು ಭಯಂಕರ ತ್ರಾಸ ಆತ್ ಈ ಸಲ. ಹೋದ್ ಸಲಾನು ಅಷ್ಟ ಪಾಪ ಕೈನೂ ಸುಟ್ಟಿತ್ತು, ನನ್ ಸೀರೆನೂ ಸುಟ್ಟಿತ್ತು ಹೋದ್ ಸಲ. ಈ ಸಲ ನನಗೇನಾಗ್ಲಿಲ್ಲ, ಅವನಿಗೆ ಪಾಪ ಭಯಂಕರ ಕೈ ಸುಟ್ಟು ಬಿಡ್ತು. ಬೇಜಾರ್ ಅನ್ಸ್ಬಿಡ್ತು ಒಂಥರ. 3-4 ದಿನ ಅಂತೂ ಪಾಪ ಅಲ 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 ಅಂದ್ಬಿಟ್ಟ. ಹಿಂಗಾಗಿ ನಾವು ಪಟಾಕಿ ಮಗ ತಂದ ಯಾರೋ ಹೋಗಿ ತಗೊಂಬಂದ್ರ ನೋಡ್ರಿ ಪಟಾಕಿನ. ಪಟಾಕಿ ನೋಡ್ಬಿಟ್ಟು ಸುಮ್ಮನೆ ಕುಂದ್ರಂಗಿಲ್ಲ ಇವನು. ಅದ್ರಾಗ ಹೊಡ್ಯಾಕ ಹೋಗ್ಬಿಟ್ಟ ಪಟಾಕಿನ. ಊರಾನ್ ಬೆಳ್ಳುಳ್ಳಿ ನೋಡ್ರಿ ಎಷ್ಟು ಮಸ್ತ್ ಇರ್ತಾವ, ಇಷ್ಟಿಷ್ಟ ಇಷ್ಟಿಷ್ಟ. ಅದ ಬೆಳ್ಳುಳ್ಳಿ ತಗೊಬಂದಿದ್ನಲ್ಲ, ಈಗ ಇದನ್ನ ಸಿಪ್ಪಿ ತೆಗಿಯಂತ ಅವಶ್ಯಕತೆನೇ ಇರಂಗಿಲ್ಲ. ಇಲ್ಲಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದ್ರಾಗನ ನನ್ನ ಕೈಯಾನ ಉಗುರೆಲ್ಲ ನೋವಾಗಿರ್ತಾವ. ಹಂಗಾಗಿ ಜಸ್ಟ್ ಹಿಂಗೆ ಬಿಚ್ಕೊಂಡು ಒಂಚೂರು ಒಂಚೂರು ಬೇಕಂದ್ರೆ ದೊಡ್ಡ ಇದ್ರೆ ತಕ್ಕೋಬೇಕು, ಸ್ವಲ್ಪ ಅಷ್ಟೇನು ಇರಂಗಿಲ್ಲ ಇವು. ಹಂಗಾಗಿ ಒಂದು ಸ್ವಲ್ಪ ತೆಗೆದು
ಊರಾನ್ ಬೆಳ್ಳುಳ್ಳಿ ಎಲ್ಲ ಅಂಥೇಳಿ ಹಾಗೆ ಸಿಪ್ಪಿ ಏನು ದಪ್ಪ ಇರೋದಿಲ್ಲ, ಹಾಗಾಗಿ ಏನು ತೆಗಿಲಿಲ್ಲ. ಅದನ್ನು ಹಂಗೆ ಒಂದು ಸ್ವಲ್ಪ ಬಿಡಿಸ್ಕೊಂಡು ಆಮೇಲೆ ಪಲ್ಯ ಎಲ್ಲ ರೆಡಿಯಾಗಿತ್ತಲ್ಲ, ಇನ್ನೇನು ಸಾಂಬಾರು ಒಂದು ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ ಟೊಮೆಟೊ, ಈರುಳ್ಳಿ ಮತ್ತು ಕೊಬ್ಬರಿ ಅದನ್ನೆಲ್ಲ ಒಂದು ಸ್ವಲ್ಪ ನೀಟಾಗಿ ಹಸಿದು ಹಾಕಿದರೂ ಬರುತ್ತೆ, ಕುದಿಯಕ್ಕೆ ಬಿಡ್ಬೇಕಷ್ಟೇ ಭಾಳ ಹೊತ್ತು. ಅದು ಏನು ಆ ಟೇಸ್ಟ್ಗಿಂತನೂ ನನಗೆ ಹಿಂಗೆ ಹುರ್ಕೊಂಡು ರುಬ್ಕೊಂಡು ಮಾಡಿದ್ರೇ ಅದೊಂಥರ ಟೇಸ್ಟ್ ಚೆನ್ನಾಗಿರ್ತತಿ ಅನ್ನೋದು ನಂದು. ಹೀಗಾಗಿ ಅದು ಪಲ್ಯ ಒಂದು ರೆಡಿ ಆತ್ರಿ. ಮತ್ತು ಇನ್ನೊಂದು ಹುರಿದು ರೆಡಿ ಮಾಡ್ಕೊಂಬಿಡೋಣ ಅಂತಂದು ಅದು ಕಂಟಿನ್ಯೂ ಆಗಿ ವಾಯ್ಸ್ ಕೊಡಾಕುಂತಿದ್ದೆ, ಮಾತಾಡ್ತಾನೆ ಮಾಡ್ತಾಯಿದ್ದೆ. ಬಟ್ ಏನಾತಂದ್ರೆ ಪಕ್ಕದ ಅಪಾರ್ಟ್ಮೆಂಟ್ ಒಳಗಡೆ ಪಟಾಕಿ ಹಚ್ತಾಯಿದ್ರು. ಅದು ಸ್ಟಾರ್ಟಿಂಗ್ ಸಣ್ಣ ಸಣ್ಣ ಪಟಾಕಿ ಹಚ್ಚಿದ್ರು ಅಷ್ಟು ಡಿಸ್ಟರ್ಬೆನ್ಸ್ ಅನಿಸ್ಲಿಲ್ಲ. ಮೋಸ್ಟ್ಲಿ ದೊಡ್ಡ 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 ಪಟಾಕಿನ ಕಂಟಿನ್ಯೂ ಆಗಿ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಮಾತಾಡೋ ವಾಯ್ಸು ಇಷ್ಟು ಸಖತ್ ಸ್ಲೋ ಆಗಿ ಪಟಾಕಿ ಸೌಂಡೇ ಜಾಸ್ತಿ ಕೇಳ್ತಾ ಇತ್ತು. ಹಾಗಾಗಿ ಅಷ್ಟಕ್ಕೇ ಅದನ್ನ ಬಿಟ್ಟು ಹಂಗೆ ವಿಡಿಯೋ ಮಾಡ್ಕೊಂಡು ಆಮೇಲೆ ವಾಯ್ಸ್ ಕೊಟ್ಟರಾಯ್ತು ಅಂಥೇಳಿ. ಮೋಸ್ಟ್ಲಿ ಅವ್ರು ದೀಪಾವಳಿ ಹಬ್ಬಕ್ಕೆ ತಂದಿದ್ದಿನ್ನೂ ಉಳ್ಸ್ಕೊಂಡಿದ್ರ ಏನೋ, ಹುಡುಗರು ಇರ್ತಾವಲ್ಲ ಹಾಗಾಗಿ ಮತ್ತೆ ಹೊಡಿತಾಯಿದ್ರು. ಒಂದೆರಡು ನಿಮಿಷ ನೋಡಿದೆ ನಿಂತ್ಕೊಂಡು ನಾನು, ಬಟ್ ಅಷ್ಟು ಕಾಣಲಿಲ್ಲ ಅವು ಪಟಾಕಿ. ಆಮೇಲೆ ಬಂದು ಸಾಂಬಾರಿಗೆಲ್ಲ ಹುರ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡು ಮಿಕ್ಸಿ ಹಾಕೊಂಡ್ರಾಯ್ತು ಅಂತಂದು. ಆಲ್ರೆಡಿ 7:45 ಆಗಕ್ಕೆ ಬಂದಿತ್ತು. ಇನ್ನೇನು ರಾಜು ಬರ್ತಾನ ಅಂತ ಅಂದ್ಕೊಂಡೆ. ಅಷ್ಟ್ರಾಗನ ಕಾಲ್ ಮಾಡೇ ಬಿಟ್ಟ, ಬರಾಕತ್ತೀನಿ ನೀರು ಆನ್ ಮಾಡು ಸ್ನಾನಕ್ಕೆ ಅಂತ. ಮತ್ತಲ್ಲೇ ಅಂದರೆ ಕ್ರಿಕೆಟ್ ಆಡಿರ್ತಾರಲ್ಲ, ಹಾಗಾಗಿ ಸಂಜೆ ಒಂದು ಸ್ವಲ್ಪ ಸ್ನಾನ ಮಾಡಿಬಿಟ್ರೆ ಸಮಾಧಾನ ಅನ್ನಿಸ್ತೈತೆ ಅವನಿಗೆ. ಹಾಗಾಗಿ ಅದ್ರೊಳಗೆ ಇದ್ರೊಳಗೆ ಯಾಕೆ ರುಬ್ಕೊಂಡೆ ಅಂದರೆ ನನಗೆ ಭಾಳ ಅಂದ್ರೆ ಭಾಳ ಅನುಭವ ಆಗೈತಿ. ಈ ಥರ ಮಸಾಲೆ ರುಬ್ಕೆನ ಮುಂದೆ ಮಾಮೂಲಿ ಜಾರಿಗೆ ಹಾಕ್ತೇವಲ್ಲ, ಸಣ್ಣ ಜಾರಾಗಲಿ ಅಥವಾ ಇನ್ನೊಂದು ಮಿಡ್ಲ್ ಜಾರ್ ಇರುತ್ತಲ್ಲ, ಆ ಜಾರಿಗೆ ಹಾಕಿದ್ರೆ ಸಿಡ್ದೇ ಬಿಡ್ತೈತಿ ಮೈಗೆಲ್ಲ. ಹಾಗಾಗಿ ನನಗೆ ಅದು ಭಾಳ ಸಲ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಇದ್ರೊಳಗನ ಒಂದು ತಾಸು ರುಬ್ಬಿದ್ರೂ ಪರವಾಗಿಲ್ಲ ನಿಧಾನಕ್ಕೆ ಅಂತ ನಾನು ಏನು ಜ್ಯೂಸ್ ಮಾಡೋ ಮಿಕ್ಸ್ ಇದು ಜಾರ್ನೊಳಗನ ಹಾಕೋದು, ಟೈಟಾಗಿ ಕುತ್ಕೊಂಡ್ಬಿಡ್ತೈತೆ ಅದು. ಅದು ಹಿಡೀಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಹಿಡಿದ್ರು ಸತಿಗೆ ಮಿಡ್ಲ್ ಇರೋ ಜಾರು ಮತ್ತು ಸಣ್ಣ ಜಾರು ಸಿಡ್ದೇ ಬಿಡ್ತೈತಿ. ಹಾಗಾಗಿ ಈ ಜಾರಿಗೇನ ಹಾಕಿದ್ದು. ಆಮೇಲೆ ಒಂದು ಸ್ವಲ್ಪ ಕಾಳು ಗೀಳು ಹಾಕಿ ರುಬ್ಬಿ ಒಗ್ಗರಣೆ ಎಲ್ಲ ಕೊಟ್ಟು ನೋಡ್ರಿ ರೆಡಿ ಆಯ್ತು ಸಾಂಬಾರು. ಇನ್ನೇನು ರೊಟ್ಟಿ, ರಾಜು ಬಂದು ಊಟ ಮಾಡಿದರು. ಈ ವ್ಲಾಗ್ನ ಎಂಡ್ ಮಾಡ್ತೀನಿ.